ನಲಿಕಲಿ ಎರಡನೇ ತರಗತಿ ಗಣಿತ ವಿಷಯ ಆರನೇ ಮೈಲ್ಗಲ್ಲು ಅಂದರೆ 6.14 ಅಲ್ಲೊಂದು ಚಟುವಟಿಕೆ ಇದೆ. ಮಕ್ಕಳೇ, ನೀವೀಗಾಗಲೇ 2ರಿಂದ 10ರವರೆಗೆ ಮಗ್ಗಿ ಕಲ್ತೀರಿ ಮತ್ತು ಗುಣಾಕಾರದ ಲೆಕ್ಕವನ್ನು ಕಲ್ತೀರಿ. ಆ ಕಲಿಕೆಯ ಪುನರ್ಬಲನಕ್ಕಾಗಿ ಒಂದು ಚಟುವಟಿಕೆ ಇದೆ. ಅದು ಯಾವುದಂದರೆ ಗುಣಾಕಾರದ ಆಟ. ಮೊದಲು ನಾನು ಇದ್ರ ರೂಲ್ಸ್ ಹೇಳ್ತೇನೆ ನೋಡಿ. ಇಲ್ಲಿ ಎರಡು ಡೈಸನ್ನು ರೆಡಿ ಮಾಡೋದು. ಆ ಎರಡು ಡೈಸ್ನಲ್ಲಿ 1ರಿಂದ 6ವರೆಗೂ ಅಂಕಿ ಬರೆಯಲಾಗಿದೆ. ಡೈಸಲ್ಲಿ ಏನು ಬರೆಯೋಕ್ಕಾಗೈತಿ? 1ರಿಂದ 6 ಅಂಕಿ ಬರೆಯುತ್ತೆ. ನಾವು ಈ ಎರಡು ಡೈಸನ್ನು ಏಕಕಾಲದಲ್ಲಿ ಕೆಳಗೆ ಎಸೆದಾಗ ಮೇಲ್ಮುಖವಾಗಿ ಮೇಲ್ಗಡೆ ಯಾವ ಅಂಕಿ ಬಂದಿದೆಯಲ್ಲ ಆ ಅಂಕಿ ನಾವು ಗುಣಾಕಾರ ಮಾಡಬೇಕು. ಇಲ್ಲಿ 1 ಬಂದಿದೆ, ಇಲ್ಲಿ 5 ಬಂದಿದೆ ಅಂದರೆ ಐದ ಒಂದಲೇ ಐದು. ಆ 5 ಇಲ್ಲಿ ಇದೆ ಏನಂತ ಹುಡುಕ್ಬೇಕು. ಈ ಬಾಕ್ಸ್ನಲ್ಲಿ 5 ಇದೆ ಅಂತ ಹುಡುಕ್ರಿ. 5 ಇದೆ ಅಲ್ವಾ, ಅದಕ್ಕೆ ನಾವೇನು ಮಾಡಬೇಕು? ಬಣ್ಣವನ್ನು ಹಚ್ಬೇಕು. ಓಕೆನಾ? ರೂಲ್ಸ್ ಗೊತ್ತಾಯ್ತಲ್ವಾ? ಈಗ ನಾವು ಆಟ ಆಡೋಣ, ಸ್ಟಾರ್ಟ್ ಮಾಡೋಣ. ನಿನ್ನ ಕೈಲಿ ಎರಡು ಡೈಸ್ ಅದಾವಲ್ಲಪ್ಪ, ಅವನು ಎಸಿ ಕೆಳಗೆ ಉರುಳಿಸು. ಹಾಂ, ಯಾವ್ಯಾವ ಅಂಕಿ ಬಂದವು ನೋಡು, ಓದವನ. 3 3 ಬಂದಿತ್ತಲ್ವಾ? ಹಾಂ, 3 ಮೂರಲೇ ಎಷ್ಟು?
9.
9 ಎಲ್ಲಿದೆ ಹುಡುಕೋದ್ರಲ್ಲಿ? ಹಾಂ, ಅದಕ್ಕೆ ನಿಂಗೆ ಇಷ್ಟವಾದ ಬಣ್ಣ ಹಚ್ಚು. ಕ್ರಯಾನ್ಸ್ ತೊಗೊಂಡು ಆ 9ಕ್ಕೆ ಬಣ್ಣ ಹಚ್ಚು. ಹಾಂ, ನೆಕ್ಸ್ಟ್ ಆಟ ಆಡ್ರಿ. ನೀನು ಹಾಕಮ್ಮ. ಯಾವ್ಯಾವ ಸಂಖ್ಯೆ ಬಂದವು ನೋಡಲೆ. ಒಂದರಲ್ಲಿ ಯಾವ್ದು ಬಂದಿದೆ? 4, ಇನ್ನೊಂದರಲ್ಲಿ 3. ಹಾಂ, 4 ಮೂರಲೆ ಹೇಳು. 4 ಮೂರಲೆ ಎಷ್ಟು? ನಾಲ್ಕರ ಬಗ್ಗೆ ಹೇಳು. 4 1 4.
12.
4 ಮೂರಲೆ 12. 12 ಎಲ್ಲಿದೆ ನೋಡಮ್ಮ ಅದರಲ್ಲಿ? ನೋಡು, ಆ ಬಾಕ್ಸ್ನಲ್ಲಿ 12 ಎಲ್ಲಿದೆ?
ಮ್ಯಾಮ್.
12 12. ಹಾಂ, 12 ಅಲ್ಲಿದೆ ನೋಡು. ಆ 12ಕ್ಕೆ ಬಣ್ಣ ಹಚ್ಚು ನೀನು. ನೆಕ್ಸ್ಟ್ ನೀನು ಆಡಮ್ಮ. ಯಾವ್ಯಾವ ಅಂಕಿ ಬಂದದಾವ ಹೇಳು.
2 5.
ಹಾಂ, 2 ಐದ್ಲೆ ಹಾಂ, 10 ಎಲ್ಲಿದೆ ನೋಡೋದ್ರಲ್ಲಿ?
10.
ಎಲ್ಲಿದೆ 10?
ಇಲ್ಲಿದೆ.
ಅದಕ್ಕೆ ಬಣ್ಣ ಹಚ್ಚು ನೀನು. ನೆಕ್ಸ್ಟ್ ನೀನು ಹಾಕಮ್ಮ. ಎಷ್ಟು ಬಿತ್ತು?
4 4.
4 4 ನಾಲ್ಕಲೆ ಎಷ್ಟು? 4 ನಾಲ್ಕಲೆ ಎಷ್ಟು?
16.
ಹಾಂ, 16 ಎಲ್ಲಿದೆ ನೋಡು. ಎಲ್ಲಿದೆ? 16. ಹಾಂ, ನೀನು ಬಣ್ಣ ಹಾಕೋದಕ್ಕೆ. ನೆಕ್ಸ್ಟ್ ನೀನು ಹಾಕಮ್ಮ. 2 2 2 ಎರಡಲೆ 4 ಎಲ್ಲಿದೆ ನೋಡೋದ್ರಲ್ಲಿ?
4.
ನೆಕ್ಸ್ಟ್.
ಹಾಂ, ಒಂದ ಒಂದ್ಲೆ ಒಂದ ಒಂದ್ಲೆ.
2. 1.
ಹಾಂ, ಒಂದು ಒಂದು ಕೂಡೋದಲ್ಲ, ಒಂದ ಒಂದ್ಲೆ ಒಂದು. ಒಂದೆಲ್ಲಿದೆ ನೋಡೋದ್ರಲ್ಲಿ? ಹಾಂ, ಒನ್. ಅದಕ್ಕೆ ಬಣ್ಣ ಹಾಕಮ್ಮ. ಕ್ರೇನ್ಸ್ ತೊಗೊಂಡು ಬಣ್ಣ ಮಾಡು. ಹಾಕಪ್ಪ. ಎಷ್ಟು ಬಂತು?
6.
ಹಾಂ, ಆರು ಆರ್ಲೆ ಕೂಡ್ಬೇಡ್ರಪ್ಪ, ಇಂಟು ಮಾಡ್ರಿ.
12.
ಆರ ಆರ್ಲೆ ಆರು ಮಗ್ಗಿ ಬರ್ತಾವಲ್ಲ ನಿಂಗೆ? ಹಾಂ, ಹೇಳು, ಆರು ಮಗ್ಗಿ ಹೇಳು. ಆರು ಆರ್ಲೆ ಎಷ್ಟು ನೋಡು. ಹೇಳಿದೆ ಆರು ಮಗ್ಗಿ. ಹಾಂ, ಆರು ಆರ್ಲೆ ಹಾಂ, 36 ಎಲ್ಲಿದೆ ನೋಡೋದ್ರಲ್ಲಿ?
36.
36 ಎಲ್ಲಿದೆ ನೋಡು. ಹಾಂ, 36 ಅಲ್ಲಿದೆ ಅಲ್ವಾ? ಬಣ್ಣ ಹಾಕೋದಕ್ಕೆ. ಏನೇನು ಬಂದಿದೆ ಸಂಖ್ಯೆ?
3 2.
ಹಾಂ, ಮೂರೆರಡ್ಲೆ ಮೂರೊಂದು ಮೂರು, ಮೂರೆರಡ್ಲೆ
6.
ಆರು ಎಲ್ಲಿದೆ ನೋಡೋದ್ರಲ್ಲಿ? ನಿನ್ನ ಬುಕ್ಕಲ್ಲಿ ನೋಡು, ಆರು ಎಲ್ಲಿದೆ? 6 ಎಲ್ಲಿದೆ ಅಲ್ಲಿ. ಹಾಂ, ಬಣ್ಣ ಹಾಕು. ಎಷ್ಟು ಬಂತು ನೋಡಪ್ಪಿ?
2.
3. ಹಾಂ, ಮೂರು ಎರಡ್ಲೆ ಆರು ಎಲ್ಲಿದೆ ನೋಡು.
6.
ಅವನು ಆಗಲೇ 6 ಕೆಳಗೆ ನೋಡಿದಲ್ವಾ? ಹಾಂ, ಒಂದು ಹತ್ರ ಹಾಕಿದ್ರೆ ಸಾಕು. ಇಲ್ಲಿದೆ 6, ಅಲ್ಲಿದೆ. ಹಾಂ, ಹಾಕಪ್ಪ, ಎಲ್ಲ ಹಾಕು. ಹಾಕಪ್ಪಿ ಡೈಸ್. ಎಷ್ಟು ಬಿತ್ತು ನೋಡು.
5 4.
ಹಾಂ, ಐದು ನಾಲ್ಕಲೆ
8.
ಐದೊಂದು ಐದು, ಐದೇಳು ಹತ್ತು, ಐದು ಮೂರು 15.
5 4 20.
ಹಾಂ, 20 ಎಲ್ಲಿದೆ ನೋಡು. 20 ಎಲ್ಲಿದೆ ನೋಡ್ಕೊರಿ.
ಇಲ್ಲ.
ಹಾಂ, ಬಣ್ಣ ಹಾಕಿ. ಇದೇ ಥರ ನೀವೆಲ್ಲನೂ ಒಬ್ಬೊಬ್ಬರು ಒಬ್ಬೊಬ್ಬರು ಆಡ್ರಿಗ. ಈ ರೀತಿ ಎರಡು ಡೈಸನ್ನು ಬಳಸಿ ಆಟದ ಮೂಲಕ ಗುಣಾಕಾರ ಲೆಕ್ಕವನ್ನು ಆಡುವ ಈ ಒಂದು ಚಟುವಟಿಕೆ ತುಂಬ ಉಪಯುಕ್ತವಾಗಿದೆ ಮಕ್ಕಳಿಗೆ.